ಎಲ್ರಿಗೂ ನಮಸ್ತೆ. ವಿಡಿಯೋ ಸ್ಕಿಪ್ ಮಾಡದೆ ಒಂದು ನಿಮಿಷ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಮನಸ್ವಿಯ ಚಿಕಿತ್ಸೆಗೆ ಬೇಕಿದೆ ನಲವತ್ತರಿಂದ ನಲವತ್ತೈದು ಲಕ್ಷ ರೂಪಾಯಿ. ಬಂಟ್ವಾಳ ತಾಲೂಕಿನ ಕುತ್ತಿಕಳ ಕರ್ಪೆ ಗ್ರಾಮದ ನಿವಾಸಿಯಾದ ಹಿರಣ್ಯಾಕ್ಷ ಶಾಂತಿ ಮತ್ತು ಸೌಮ್ಯ ದಂಪತಿಗಳು ಒಂದು ಪುಟ್ಟ ಮನೆಯಲ್ಲಿ ವಾಸವಾಗುತ್ತಿದ್ದರು. ಇವರ ಮಗು, ಐದು ವರ್ಷದ ಮಗು ಆರೋಗ್ಯದಲ್ಲಿ ಸಮಸ್ಯೆಯಾಗಿತ್ತು. ಆಸ್ಪತ್ರೆಗೆ ಕರೆದುಕೊಂಡು ಹೋದಾಗ ಆಸ್ಪತ್ರೆಯಲ್ಲಿ ಮಗುವಿಗೆ ಬ್ಲಡ್ ಕ್ಯಾನ್ಸರ್ ಇರುವುದು ದೃಢಪಟ್ಟಿದೆ. ಸುಮಾರು ಮೂವತ್ತು ದಿನಗಳಿಂದ ಜ್ಯೋತಿ ಕೆಎಂಸಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡೆಯುತ್ತಿದ್ದು, ಮುಂದಿನ ಚಿಕಿತ್ಸೆಯನ್ನ ಎನ್ಎಸ್ ನಾರಾಯಣ ಹೃದಯ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡೆಯಲಿದೆ. ಡಾಕ್ಟರ್ಗಳು ಒಂದು ತಿಂಗಳ ಅವಧಿಯನ್ನ ನೀಡಿದ್ದಾರೆ. ಒಂದು ತಿಂಗಳ ಒಳಗೆ ಈ ಒಂದು ಆಪರೇಷನ್ ಮಾಡಲೇಬೇಕು. ಸ್ನೇಹಿತರೆ, ನಾನು ನಿಮ್ಮಲ್ಲಿ ಕೇಳಿಕೊಳ್ಳುವುದು ಇಷ್ಟೇ, ತಮ್ಮಿಂದ ಸಾಧ್ಯವಾದಷ್ಟು ಈ ಮಗುವಿಗೆ ಸಹಾಯ ಮಾಡಿ. ನೂರು, ಇನ್ನೂರು, ಐನೂರು, ನಿಮ್ಮಿಂದ ಎಷ್ಟು ಸಾಧ್ಯವೋ ಅಷ್ಟು ಸಹಾಯವನ್ನ ಮಾಡಿ. ಈ ಒಂದು ಬಡ ಕುಟುಂಬಕ್ಕೆ ನಾವೆಲ್ಲರೂ ಆಸರೆಯಾಗೋಣ. ಎಲ್ಲ ಬ್ಯಾಂಕ್ ಡೀಟೇಲ್ ಆಗಿರ್ಬೋದು, ಫೋನ್ ಪೇ, ಗೂಗಲ್ ಪೇ ನಂಬರ್ ಎಲ್ಲ ನನ್ನ ಬಯೋದಲ್ಲಿ ಹಾಕಿರ್ತೇನೆ. ಅದೇ ರೀತಿ ವಿಡಿಯೋ ಕೊನೆಗೆ ನೀವು ಕೂಡ ನೋಡ್ಬೋದು. ನಿಮ್ಮಿಂದ ಸಾಧ್ಯವಾದಷ್ಟು ಶೇರ್ ಮಾಡಿ. ಒಂದು ವೇಳೆ ನಿಮ್ಮ ಕೈಯಿಂದ ಆಗದಿದ್ದರೆ ಈ ವಿಡಿಯೋನ ನಿಮ್ಮ ಪರಿಚಿತರಿಗೆ ಶೇರ್ ಮಾಡಿ. ನಾವೆಲ್ಲರೂ ಕೂಡ ಮಗುವಿಗೆ ಆಶೀರ್ವಾದವನ್ನ ಮಾಡೋಣ. ಮಗು ಮತ್ತೆ ಹುಷಾರಾಗಿ ಬರಲಿ ಅಂತ ನಾವೆಲ್ಲರೂ ಕೇಳಿಕೊಳ್ಳೋಣ.